ಸಂವಿಧಾನ ಶಿಲ್ಪಿ ಡಾಕ್ಟರ್ BR Ambedkar ಅವರ ಕುರಿತು ಒಬ್ಬ ಹಿರಿಯ ವಕೀಲ ಆಡಿದ ತೀರಾ ಕೊಳಕು ಮಾತುಗಳು ದೇಶಾದ್ಯಂತ ಭಾರೀ ವಿವಾದದ ಅಲೆಯನ್ನೆಬ್ಬಿಸಿದೆ. ಸುಪ್ರೀಂ ಕೋರ್ಟ್ ಮುಖ್ಯ ನ್ಯಾಯಮೂರ್ತಿ ದಲಿತ ಸಮುದಾಯದ ಬಿಆರ್ ಗವಾಯಿ ಅವರ ವಿರುದ್ಧ ಸುಪ್ರೀಂ ಕೋರ್ಟ್ ಕಲಾಪ ನಡೀತಿರುವಾಗಲೇ ಶೂ ದಾಳಿ ನಡೆದಿರುವ ಘಟನೆ ಚರ್ಚೆಯಲ್ಲಿರುವಾಗಲೇ ಸಂವಿಧಾನ ಶಿಲ್ಪಿ ಅಂಬೇಡ್ಕರ್ ವಿರುದ್ಧವೇ ಸವರ್ಣೀಯ ವಕೀಲನೊಬ್ಬ ಬಾಯಿಗೆ ಬಂದಂತೆ ಮಾತಾಡಿರುವ ಆಘಾತಕಾರಿ ಘಟನೆ ವರದಿಯಾಗಿದೆ. Gwaliorನಿಂದ ಹೊತ್ತಿಕೊಂಡ ಈ ಕಿಡಿ ಇದೀಗ ರಾಷ್ಟ್ರಮಟ್ಟದಲ್ಲಿ ಚರ್ಚೆಯ ಬಿರುಗಾಳಿಯನ್ನೇ ಎಬ್ಬಿಸಿದೆ. ಈ ವಿವಾದದ ಕೇಂದ್ರಬಿಂದು ಮಧ್ಯಪ್ರದೇಶದ Gwalior ಹೈಕೋರ್ಟ್ನ ವಕೀಲರ ಸಂಘದ ಮಾಜಿ ಅಧ್ಯಕ್ಷ ಹಿರಿಯ ವಕೀಲ ಅನಿಲ್ ಮಿಶ್ರಾ. ಇತ್ತೀಚೆಗೆ ಡಾಕ್ಟರ್ BR Ambedkar ಅವರ ಕುರಿತು ಆತ ಆಡಿದ ಕೆಲವೊಂದು ಮಾತುಗಳ ವಿಡಿಯೋ ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಯಿತು. ಬಣ್ಣ ಮಾಳವೀಯ ಅಂಬೇಡ್ಕರ್ ಎಂಬ ಇನ್ಸ್ಟಾಗ್ರಾಂ ಖಾತೆಯಲ್ಲಿ ಈ ವಿಡಿಯೋವನ್ನು ಹಂಚಿಕೊಳ್ಳಲಾಗಿದ್ದು, ಅದು ಕ್ಷಣಾರ್ಧದಲ್ಲಿ ಲಕ್ಷಾಂತರ ಜನರನ್ನ ತಲುಪಿ ತೀವ್ರ ಚರ್ಚೆಗೆ ಗ್ರಾಸವಾಯಿತು, ವಿವಾದಕ್ಕೆ ಕಾರಣವಾಯಿತು. ವಿಡಿಯೋದಲ್ಲಿ ಡಾಕ್ಟರ್ BR Ambedkar ವಿರುದ್ಧ ಅನಿಲ್ ಮಿಶ್ರಾ ತೀರಾ ಆಕ್ಷೇಪಾರ್ಹ ಪದಗಳನ್ನು ಬಳಸಿದ್ದಾನೆ. ಅಂಬೇಡ್ಕರ್ ಕೊಳಕು ಮನುಷ್ಯ, ಸುಳ್ಳುಗಾರ, ಬ್ರಿಟಿಷ್ ಏಜೆಂಟ್, ಯಾವ ಕಾರಣಕ್ಕೂ Gwalior ಹೈಕೋರ್ಟ್ನ ಆವರಣದಲ್ಲಿ ಅಂಬೇಡ್ಕರ್ ಪ್ರತಿಮೆ ಸ್ಥಾಪನೆಗೆ ಬಿಡೋದಿಲ್ಲ. ಇವತ್ತು ಸವರ್ಣೀಯರ ಮೇಲೆ ದೇಶದಲ್ಲಿ ನಡೀತಿರುವ ಎಲ್ಲ ಅನ್ಯಾಯಗಳಿಗೆ, ರಕ್ತಪಾತಗಳಿಗೆ ಅಂಬೇಡ್ಕರ್ ಕಾರಣ. ಸಂವಿಧಾನ ಬರೆದಿದ್ದು ಬಿಎನ್ ರಾವ್ ಅವರು, ಅಂಬೇಡ್ಕರ್ ಅಲ್ಲ. ಅಂಬೇಡ್ಕರ್ ಅನ್ನ ಕಿತ್ ಹಾಕಿ ಬಿಎನ್ ರಾವ್ ಅವರನ್ನ ಸ್ಥಾಪಿಸ್ತೀವಿ, ನಾನು ಯಾವ ಕೇಸುಗಳಿಗೂ ಹೆದರೋದಿಲ್ಲ ಅಂತ ಅನಿಲ್ ಮಿಶ್ರಾ ಆ ವಿಡಿಯೋದಲ್ಲಿ ಹೇಳಿದ್ದಾನೆ ಅಂತ ವರದಿಯಾಗಿದೆ. ಅನಿಲ್ ಮಿಶ್ರಾನ ಈ ತೀರಾ ಅವಹೇಳನಕಾರಿ ಹೇಳಿಕೆಗಳು ವ್ಯಾಪಕ ಆಕ್ರೋಶಕ್ಕೆ ಕಾರಣವಾಗಿವೆ. ಅಕ್ಟೋಬರ್ ಆರರಂದು ಆತನ ವಿರುದ್ಧ Gwaliorನ ಕ್ರೈಂ ಬ್ರಾಂಚ್ನಲ್ಲಿ ಎಫ್ಐಆರ್ ದಾಖಲಾಯಿತು. ತಮ್ಮ ವಿರುದ್ಧ ಎಫ್ಐಆರ್ ದಾಖಲಾಗ್ತಾ ಇದ್ದಂತೆ ಅನಿಲ್ ಮಿಶ್ರಾ ಹೆದರಲಿಲ್ಲ, ಬದಲಿಗೆ ಅದನ್ನ ಬಹಿರಂಗವಾಗಿ ಸ್ವಾಗತ ಮಾಡಿದ. ತನ್ನ ಹೇಳಿಕೆಗೆ ಈಗಲೂ ಬದ್ಧ ಅಂತ ಘೋಷಣೆ ಮಾಡಿದ ಮಿಶ್ರಾ ತನ್ನ ಎಕ್ಸ್ ಖಾತೆಯಲ್ಲಿ ಹೀಗೆ ಬರೆದುಕೊಂಡಿದ್ದಾನೆ: ಈ ಎಫ್ಐಆರ್ ಅನ್ನ ನಾನು ಸಂತೋಷದಿಂದ ಸ್ವೀಕರಿಸ್ತೇನೆ, ಇದು ನಿರೀಕ್ಷಿತವಾಗಿತ್ತು. ಆದರೆ ಒಂದು ವಿಷಯವನ್ನ ಸ್ಪಷ್ಟಪಡಿಸ್ತೇನೆ, ನಾನು ಹೆದರೋದಿಲ್ಲ ಮತ್ತು ನಾನು ಹೇಳಿದ ಪ್ರತಿಯೊಂದು ಮಾತಿಗೂ ಬದ್ಧನಾಗಿದ್ದೇನೆ. ನನ್ನನ್ನ ಗುರಿಯಾಗಿಸುವ ಮೂಲಕ ಅವರು ಅಂಬೇಡ್ಕರ್ವಾದಿ ಉಗ್ರವಾದದ ಭಯದ ವಿರುದ್ಧ ಸವರ್ಣರ ಏಕತೆಗೆ ಆಹ್ವಾನ ನೀಡಿದ್ದಾರೆ. ನಾನು ನಮ್ಮ ಹಕ್ಕುಗಳಿಗಾಗಿ ಹೋರಾಡುವುದನ್ನು ಮುಂದುವರಿಸ್ತೇನೆ, ಎಲ್ಲಾ ಪರಿಣಾಮಗಳನ್ನು ಎದುರಿಸೋಕೆ ಸಿದ್ಧ. ಅವರು ಇನ್ನೂ ನೂರು ಎಫ್ಐಆರ್ಗಳನ್ನ ದಾಖಲಿಸಿದ್ರೂ ಚಿಂತೆ ಇಲ್ಲ, ನಮ್ಮ ಹೋರಾಟ ಈಗಷ್ಟೇ ಆರಂಭವಾಗಿದೆ. ಅಲ್ಲದೆ ತಮ್ಮ ವಿರುದ್ಧ ದಾಖಲಾಗಿರುವ ಎಫ್ಐಆರ್ಗೆ ಭಾರತೀಯ ನ್ಯಾಯ ಸಂಹಿತೆಯ ಅಂದ್ರೆ ಬಿಎನ್ಎಸ್ ಅಡಿಯಲ್ಲಿ ಯಾವುದೇ ಕಾನೂನಾತ್ಮಕ ಆಧಾರವಿಲ್ಲ ಅಂತ ಆತ ಪ್ರತಿಪಾದಿಸಿದ್ದಾನೆ. ನಾನು ಬಳಸಿದ ಪದಗಳು ಬಿಎನ್ಎಸ್ನ ಯಾವುದೇ ಸೆಕ್ಷನ್ಗೆ ಅನ್ವಯಿಸೋದಿಲ್ಲ, ಅವರ ಕ್ರಮಗಳು ನಮ್ಮ ಸಂಕಲ್ಪವನ್ನ ಇನ್ನಷ್ಟು ಗಟ್ಟಿಗೊಳಿಸಿವೆ ಅಂತ ಮಿಶ್ರಾ ಹೇಳಿದ್ದಾನೆ. ಅಕ್ಟೋಬರ್ ಏಳರಂದು ಅನಿಲ್ ಮಿಶ್ರಾ ಸ್ವಯಂ ಪ್ರೇರಿತವಾಗಿ Gwaliorನ ಪೊಲೀಸ್ ವರಿಷ್ಠಾಧಿಕಾರಿಗಳ ಕಚೇರಿಗೆ ಹಾಜರಾಗಿ ಕಾನೂನಿನ ಪ್ರಕ್ರಿಯೆಗೆ ಗೌರವ ನೀಡುವುದಾಗಿ ತಿಳಿಸಿದ. ಇದು ಕಾನೂನಿನ ದುರ್ಬಳಕೆಯಾಗಿದ್ದು ಸುಳ್ಳು ಆರೋಪಗಳ ಮೂಲಕ ನನ್ನನ್ನ ಮೌನಗೊಳಿಸುವ ಪ್ರಯತ್ನ ಅಂತ ಮಿಶ್ರಾ ಆರೋಪಿಸಿದ. ಈ ವಿವಾದದ ಮೂಲ ಇರೋದು Gwalior ಹೈಕೋರ್ಟ್ ಆವರಣದಲ್ಲಿ ಡಾಕ್ಟರ್ ಅಂಬೇಡ್ಕರ್ ಅವರ ಪ್ರತಿಮೆಯನ್ನ ಸ್ಥಾಪಿಸುವ ವಿಚಾರದಲ್ಲಿ. ಮೇ ಎರಡ್ ಸಾವಿರದ ಇಪ್ಪತ್ತೈದರಿಂದಲೂ ಈ ವಿಷಯವಾಗಿ ಹಿರಿಯ ಮತ್ತು ಕಿರಿಯ ವಕೀಲರ ನಡುವೆ ತೀವ್ರ ಭಿನ್ನಾಭಿಪ್ರಾಯಗಳಿವೆ.
ಕಿರಿಯ ವಕೀಲರು ಮತ್ತು ದಲಿತ ಸಂಘಟನೆಗಳು ಪ್ರತಿಮೆ ಸ್ಥಾಪನೆಗೆ ಪಟ್ಟು ಹಿಡಿದಿದ್ರೆ ಅನಿಲ್ ಮಿಶ್ರಾ ನೇತೃತ್ವದ ಹಿರಿಯ ವಕೀಲರ ಗುಂಪು ಇದನ್ನ ವಿರೋಧಿಸುತ್ತಿದೆ. ಈ ವಿಚಾರವಾಗಿ ಈ ಹಿಂದೆ ಹಲವು ಬಾರಿ ವಾಗ್ವಾದಗಳು ಮತ್ತು ಸಣ್ಣ ಪುಟ್ಟ ಘರ್ಷಣೆಗಳು ನಡೆದಿವೆ. ಪರಿಸ್ಥಿತಿ ವಿಕೋಪಕ್ಕೆ ಹೋಗೋದನ್ನ ತಡೆಯೋಕೆ ನ್ಯಾಯಾಲಯ ಪ್ರತಿಮೆ ಸ್ಥಾಪನೆಗೆ ತಡೆಯಾಜ್ಞೆ ನೀಡಿತ್ತು. ಸದ್ಯಕ್ಕೆ ಆ ಪ್ರತಿಮೆಯನ್ನ ನಗರದಿಂದ ಹದಿನೈದು ಕಿಲೋಮೀಟರ್ ದೂರದಲ್ಲಿರುವ ಶಿಲ್ಪಿಯ ಕಾರ್ಯಾಗಾರದಲ್ಲಿ ಇರಿಸಲಾಗಿದ್ದು, ಅದಕ್ಕೆ ಪೊಲೀಸ್ ಕಾವಲು ಕೂಡ ಒದಗಿಸಲಾಗಿದೆ. ಈ ಪ್ರತಿಮೆ ವಿವಾದವೇ ಈಗಿನ ಹೇಳಿಕೆಗಳ ವಿವಾದಕ್ಕೆ ಮೂಲ ಕಾರಣ ಆಗಿದೆ. Gwaliorನ ಹೆಚ್ಚುವರಿ ಪೊಲೀಸ್ ವರಿಷ್ಠಾಧಿಕಾರಿ ಜಯರಾಜ್ ಕುಬೇರ್ ಅವರು ಅನಿಲ್ ಮಿಶ್ರಾ ಅವರು ಬಂಧನಕ್ಕಾಗಿ ಬಂದಿದ್ರು, ಆದರೆ ಪ್ರಕರಣದ ತನಿಖೆ ಇನ್ನೂ ಪ್ರಗತಿಯಲ್ಲಿದೆ, ಸದ್ಯಕ್ಕೆ ಅವರನ್ನ ಬಂಧಿಸುವ ಅಗತ್ಯವಿಲ್ಲ ಅಂತ ಸ್ಪಷ್ಟಪಡಿಸಿದ್ದಾರೆ. ಈ ಘಟನೆಯನ್ನ ತೀವ್ರವಾಗಿ ಖಂಡಿಸಿರುವ ಬಿಎಸ್ಪಿ ಮತ್ತು ಅಹಿರ್ವಾರ್ ಸಮಾಜ ಸಂಘಟನೆಗಳು ಅಶೋಕನಗರದಲ್ಲಿ ಪ್ರತಿಭಟನೆ ನಡೆಸಿ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಿವೆ. ಅನಿಲ್ ಮಿಶ್ರಾ ಹೇಳಿಕೆಗಳು ಕೇವಲ ಡಾಕ್ಟರ್ BR Ambedkar ಅವರಿಗೆ ಮಾಡಿದ ಅವಮಾನ ಅಲ್ಲ, ಅದು ಇಡೀ ಸಂವಿಧಾನ ಮತ್ತು ಪ್ರಜಾಪ್ರಭುತ್ವಕ್ಕೆ ಮಾಡಿದ ಅವಮಾನ ಅಂತ ಸಂಘಟನೆಗಳು ಕಿಡಿಕಾರಿವೆ. ಆತನ ವಿರುದ್ಧ ದೇಶದ್ರೋಹ, ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ಮತ್ತು ಎಸ್ಸಿ ಎಸ್ಟಿ ದೌರ್ಜನ್ಯ ತಡೆ ಕಾಯ್ದೆಯಡಿಯಲ್ಲಿ ಕಠಿಣ ಕ್ರಮ ಜರುಗಿಸಬೇಕು ಅಂತ ಆಗ್ರಹಿಸಿದ್ದಾರೆ. ಭವಿಷ್ಯದಲ್ಲಿ ಇಂತಹ ಘಟನೆಗಳು ಮರುಕಳಿಸದಂತೆ ಕಠಿಣ ಕಾನೂನು ಜಾರಿಗೆ ತರಬೇಕು ಅಂತ ಸರ್ಕಾರವನ್ನು ಒತ್ತಾಯಿಸಿದ್ದಾರೆ. ಇದು ಯಾರೋ ಒಬ್ಬ ತಲೆಕೆಟ್ಟ ವಕೀಲ ಆಡಿರುವ ಮಾತುಗಳು ಅಂತ ನಿರ್ಲಕ್ಷ್ಯ ಮಾಡುವ ವಿಷಯದ ಹಾಗೆ ಕಾಣಿಸ್ತಿಲ್ಲ. ಒಂದ್ ಕಡೆ ದೇಶದ ಮುಖ್ಯ ನ್ಯಾಯಾಧೀಶರ ಮೇಲೆಯೇ ದಾಳಿಯಾಗಿದೆ. ಆ ದಾಳಿ ಮಾಡಿರುವ ರಾಕೇಶ್ ಕಿಶೋರ್ ಎಂಬ ಸನಾತನವಾದಿ ನನ್ನ ವಿರುದ್ಧ ಯಾವ ಕ್ರಮ ಬೇಕಾದರೂ ಕೈಗೊಳ್ಳಿ, ನಾನು ಮಾತ್ರ ನನ್ನ ಕೃತ್ಯಕ್ಕೆ ಯಾವುದೇ ಪಶ್ಚಾತ್ತಾಪ ವ್ಯಕ್ತಪಡಿಸೋದಿಲ್ಲ ಅಂತ ಮತ್ತೆ ಸಿಜೆಐ ಮೇಲೇನೆ ವಾಗ್ದಾಳಿ ನಡೆಸಿದ್ದಾನೆ. ಅದರ ಬೆನ್ನಿಗೆ ಈಗ Gwaliorನ ಅನಿಲ್ ಮಿಶ್ರಾ ಅನ್ನೋ ಇನ್ನೊಬ್ಬ ಸನಾತನವಾದಿ ದೇಶದ ಸಂವಿಧಾನ ಶಿಲ್ಪಿಯ ವಿರುದ್ಧವೇ ನಾಲಿಗೆ ಹರಿಬಿಟ್ಟಿದ್ದಾನೆ. ಆತನು ನನ್ನ ವಿರುದ್ಧ ಯಾವ ಕ್ರಮ ಕೈಗೊಂಡ್ರೂ ನಾನು ಅದನ್ನ ಲೆಕ್ಕಕ್ಕೆ ತೆಗೆದುಕೊಳ್ಳೋದಿಲ್ಲ ಅಂತ ಬೆದರಿಕೆ ಶೈಲಿಯಲ್ಲೇ ಮಾತಾಡಿದ್ದಾನೆ. ಆದರೆ ರಾಕೇಶ್ ಕಿಶೋರ್ಗಾಗ್ಲಿ ಅನಿಲ್ ಮಿಶ್ರಾಗೆ ಆಗ್ಲಿ ತಮ್ಮ ವಿರುದ್ಧ ಯಾವುದೇ ಕಠಿಣ ಕಾನೂನು ಕ್ರಮ ಆಗೋದೇ ಇಲ್ಲ ಅನ್ನೋದು ಖಚಿತ ಆಗಿರುವಂತಿದೆ. ಆದ್ರೂ ಎಫ್ಐಆರ್ ಆಗತ್ತೆ, ಬಂಧಿಸಿದ್ರು ಒಂದೆರಡು ದಿನಗಳಲ್ಲಿ ಬಿಟ್ಟು ಬಿಡ್ತಾರೆ. ಅದು ಆಗುವ ಸಾಧ್ಯತೆ ತೀರಾ ವಿರಳ ಅನ್ನೋದು ಅವರಿಬ್ಬರಿಗೂ ಚೆನ್ನಾಗೇ ಗೊತ್ತಿದೆ. ಆದ್ರೆ ಮುಖ್ಯ ನ್ಯಾಯಾಧೀಶರ ವಿರುದ್ಧ, ಅಂಬೇಡ್ಕರ್ ವಿರುದ್ಧ ಬಾಯಿಗೆ ಬಂದಂತೆ ಮಾತಾಡಿದ್ರೆ ದೇಶದ ಬಲಪಂಥೀಯ ನೆಟ್ವರ್ಕ್ನಲ್ಲಿ ತಾವು ಜನಪ್ರಿಯರಾಗ್ತೀವಿ, ತಮ್ಮೆದುರು ಹತ್ತಾರು ನ್ಯೂಸ್ ಚಾನೆಲ್ಗಳ ಮೈಕುಗಳು ಬರುತ್ತೆ, ತಾವು ಸೋಷಿಯಲ್ ಮೀಡಿಯಾದಲ್ಲಿ ಮಿಂಚ್ತೀವಿ, ನಾಳೆ ಚುನಾವಣೆಗೆ ಟಿಕೆಟ್ ಸಿಕ್ಕಿದ್ರೂ ಸಿಗಬಹುದು ಅನ್ನೋ ನಿರೀಕ್ಷೆ ಇವರಿಬ್ಬರಿಗೂ ಇದ್ದಂತಿದೆ. ಅದಕ್ಕಿಂತಲೂ ಹೆಚ್ಚಾಗಿ ಈ ಕಿಶೋರ್, ಈ ಮಿಶ್ರಾಗಳ ಈ ಹಿಂದೆ ಯಾವುದೋ ವ್ಯವಸ್ಥಿತ ಷಡ್ಯಂತ್ರ ಇರುವ ಹಾಗೆ ಕಾಣ್ತಿದೆ. ಇವುಗಳು ತೀರಾ ಬಿಡಿ ಬಿಡಿ ಘಟನೆಗಳ ಹಾಗೆ ಮೇಲ್ನೋಟಕ್ಕೆ ಕಂಡರೂ ಇವುಗಳ ಹಿಂದೆ ಒಂದು ವ್ಯವಸ್ಥಿತ ಆಟ ನಡೀತಿರುವ ಸಾಧ್ಯತೆ ಕಂಡು ಬರ್ತಾ ಇದೆ. ಸಂವಿಧಾನದ ವಿರುದ್ಧ, ನ್ಯಾಯಾಂಗದ ವಿರುದ್ಧ, ದಲಿತ ಸಮುದಾಯದಿಂದ ಬಂದ ಸಿಜೆಐ ವಿರುದ್ಧ, ಇಡೀ ಜಗತ್ತು ಗೌರವಿಸುವ ಅಂಬೇಡ್ಕರ್ ವಿರುದ್ಧ ಅಸಹನೆ, ಅಸಹಿಷ್ಣುತೆ ಯಾರಿಗಿರೋದು ಅನ್ನೋದು ಸ್ಪಷ್ಟವಾಗಿದೆ. ದಿಲ್ಲಿಯಲ್ಲೂ ಮಧ್ಯಪ್ರದೇಶದಲ್ಲೂ ಇರೋದು ಬಿಜೆಪಿ ಸರ್ಕಾರ. ಸಂವಿಧಾನದ ಬಗ್ಗೆ, ಅಂಬೇಡ್ಕರ್ ಬಗ್ಗೆ, ನ್ಯಾಯಾಂಗದ ಬಗ್ಗೆ ನಿಜವಾಗಿಯೂ ಗೌರವ ಇದ್ರೆ ಈ ಕಿಶೋರ್ ಮಿಶ್ರಾಗಳಂತವರಿಗೆ ಮರೆಯಲಾಗದ ಪಾಠವನ್ನ ಕಾನೂನು ಮೂಲಕ ಕಲಿಸೋಕೆ ಧಾರಾಳ ಅವಕಾಶ ಇದೆ. ಆದರೆ ದಿಲ್ಲಿ ಸರ್ಕಾರ ಹಾಗೂ ಮಧ್ಯಪ್ರದೇಶ ಸರ್ಕಾರ ಅದಕ್ಕೆ ಮನ್ಸ್ ಮಾಡತ್ತಾ?
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.